ಜನರಿಗೆ ಅವರ ಆಸ್ತಿಗಳ ಸುರಕ್ಷತೆ, ಭದ್ರತೆ ಹಾಗೂ ಪ್ರಾಪರ್ಟಿಗಳ ಬೋಗಸ್ ದಾಖಲೆ ಆಗದಂತೆ ತಡೆಗಟ್ಟಲು ರಾಜ್ಯ ಸರ್ಕಾರ ಇ ಖಾತಾ ನೀಡಲು ಆರಂಭಿಸಿದೆ. ಆದರೆ ಇದೇ ಈ ಖಾತಾವನ್ನ ಬಂಡವಾಳ ಮಾಡಿಕೊಂಡ Kalaburgi ಮಹಾನಗರ ಪಾಲಿಕೆ ಸಿಬ್ಬಂದಿ ಅಕ್ರಮ ಎಸಗಲು ಮುಂದಾಗಿದ್ರು. ಬರೋಬ್ಬರಿ 87 ಪ್ರಾಪರ್ಟಿಗಳಿಗೆ ಅಕ್ರಮವಾಗಿ ಇ ಖಾತಾ ಮಾಡಲು ಹುನ್ನಾರ ಮಾಡಲಾಗಿತ್ತು. ಇದೀಗ ಪಾಲಿಕೆಯ ಇಬ್ಬರು ಸಿಬ್ಬಂದಿಗಳ ವಿರುದ್ಧ FIR ದಾಖಲಾಗಿದ್ದು, ಇವರನ್ನ ವಶಕ್ಕೆ ಪಡೆದ ಖಾಕಿ ಡ್ರಿಲ್ ಶುರು ಮಾಡಿದೆ. ಹೌದು, Kalaburgi ಮಹಾನಗರ ಪಾಲಿಕೆ ಅಂದ್ರೆ ಅಕ್ರಮಗಳ ಗೂಡು ಅನ್ನೋ ಹಾಗಿದೆ. ಯಾಕೆಂದ್ರೆ Kalaburgi ಪಾಲಿಕೆಯಲ್ಲಿ ಒಂದಿಲ್ಲ ಒಂದು ಅಕ್ರಮಗಳು ಬಯಲಿಗೆ ಬರುತ್ತಲೇ ಇರುತ್ತವೆ. ಇದೀಗ ರಾಜ್ಯ ಸರ್ಕಾರ ಜನರ ಆಸ್ತಿಗಳಿಗೆ ಸುರಕ್ಷತೆ, ಭದ್ರತೆ ಜೊತೆಗೆ ಬೋಗಸ್ ದಾಖಲೆಗಳು ಆಗದಂತೆ ತಡೆಗಟ್ಟಲು ಈ ಖಾತಾ ಜಾರಿಗೆ ತಂದಿದೆ. ತಮ್ಮ ಪ್ರಾಪರ್ಟಿಗಳಿಗೆ ಈ ಖಾತಾ ಮಾಡಿಸಲು ಜನ ಮುಂದಾಗಿದ್ದಾರೆ. ಆದರೆ Kalaburgi ಪಾಲಿಕೆಯಲ್ಲಿ ಈ ಖಾತಾವನ್ನೇ ಬಂಡವಾಳ ಮಾಡಿಕೊಂಡ ಇಬ್ಬರು ಸಿಬ್ಬಂದಿ ಭಾರೀ ಅಕ್ರಮಕ್ಕೆ ಯತ್ನ ನಡೆಸಿರೋದು ಬೆಳಕಿಗೆ ಬಂದಿತ್ತು. ಇದೀಗ ಈ ಖಾತಾ ಅಕ್ರಮಕ್ಕೆ ಯತ್ನ ಹಿನ್ನೆಲೆ ಮಹಾನಗರ ಪಾಲಿಕೆಯ ಪ್ರಭಾರಿ ಉಪ ಆಯುಕ್ತ ಡಾಕ್ಟರ್ ರಾಜೇಂದ್ರ ಭಾಲ್ಕೆ ಬ್ರಹ್ಮಪುರ್ ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾರೆ. ದೂರಿನ ಅನ್ವಯ ಪಾಲಿಕೆಯ ಮಾಜಿ ಸೀನಿಯರ್ ಪ್ರೋಗ್ರಾಮರ್ ಅಬ್ದುಲ್ ರೆಹಮಾನ್ ಹಾಗೂ ಜೂನಿಯರ್ ಪ್ರೋಗ್ರಾಮರ್ ನಾಗನಗೌಡ ವಿರುದ್ಧ FIR ದಾಖಲಾಗಿದ್ದು ಪೊಲೀಸರು ತನಿಖೆಯನ್ನು ನಡೆಸುತ್ತಿದ್ದಾರೆ.
ಬ್ರಹ್ಮಪುರ್ ಪೊಲೀಸ್ ಸ್ಟೇಷನಲ್ಲಿ ಒಂದು ಕಾರ್ಪೊರೇಷನ್ ಕಚೇರಿಯಲ್ಲಿ ಆಗಿರುವಂಥ ಇಂಪರ್ಸನೇಷನ್, ಚೀಟಿಂಗ್ ಮತ್ತು ಕ್ರಿಮಿನಲ್ ಬ್ರೀಚ್ ಆಫ್ ಟ್ರಸ್ಟ್ ಕಲಂಗಳ ಅಡಿಯಲ್ಲಿ ದೂರನ್ನು ನೀಡಿದ್ದಾರೆ. ಈ ದೂರು ನೀಡಿರುವಂಥವರು ಆರೋಪಿಗಳು ಯಾರು ಅಂತಂದರೆ, ಇದರಲ್ಲಿ ಹಳೆಯ ಒಂದು ಸೀನಿಯರ್ ಪ್ರೋಗ್ರಾಮ್ ಮ್ಯಾನೇಜರ್ ಮತ್ತು ಈಗ ಪ್ರೆಸೆಂಟ್ ಕೆಲಸ ಮಾಡ್ತಾ ಇರುವಂಥ ಜೂನಿಯರ್ ಪ್ರೋಗ್ರಾಮ್ ಮ್ಯಾನೇಜರ್ ಅಂತ. ಇವರು ಅವರಿಗೆ ಇರುವಂಥ ಏನು ಒಂದು ಅಧಿಕಾರ ಇದೆ ಈ ಸಾಫ್ಟ್ವೇರಲ್ಲಿ, ಈ ಆಸ್ತಿ ಸಾಫ್ಟ್ವೇರಲ್ಲಿ ಅವರಿಗೆ ಲಾಗಿನ್ ಕ್ರೆಡೆನ್ಷಿಯಲ್ಸ್ಗಳನ್ನು ಮಾರ್ಪಡಿಸ್ಲಿಕ್ಕಿರುವಂಥ ಅಧಿಕಾರವನ್ನು ದುರುಪಯೋಗಪಡಿಸ್ಕೊಂಡಿದ್ದಾರೆ. ಈ ಖಾತಾಗಳನ್ನು ಏನು ಪ್ರೊಸೆಸ್ ಮಾಡಬೇಕು, ವಿವಿಧ ಹಂತಗಳಲ್ಲಿ ಆ ಫೈಲ್ ಪ್ರೊಸೆಸ್ ಆಗುತ್ತೆ. ಪ್ರತಿ ಹಂತದಲ್ಲಿ ಅವರು ಮೊಬೈಲ್ ನಂಬರ್ಗಳನ್ನು ಚೇಂಜ್ ಮಾಡಿದ್ದಾರೆ. ಏನು ಇವರು ಆರೋಪಿ ಇದ್ದಾನೆ, ಆ ಒಬ್ಬ ಆರೋಪಿ ನಂಬರ್ಗಳನ್ನು ಎಲ್ಲ ಹಂತಗಳಲ್ಲಿ ಚೇಂಜ್ ಮಾಡಿ ಅವನ ಮೊಬೈಲಿಗೆ OTP ಬರೋ ರೀತಿ ಮಾಡಿಕೊಂಡು ಒಟ್ಟು 87 ಈ ಖಾತಾವನ್ನು ಇಶ್ಯೂ ಮಾಡಿರುವಂಥದ್ದು ಅವ್ರು ಕಂಡುಹಿಡಿದಿದ್ದಾರೆ. ಆ ಹಿನ್ನೆಲೆಯಲ್ಲಿ ಅವರು ದೂರ ನೀಡಿದ್ದಾರೆ. ಈಗಾಗಲೇ ಇನ್ಸ್ಪೆಕ್ಟರ್ ನೇತೃತ್ವದಲ್ಲಿ ತನಿಖೆ ನಡೀತಾ ಇದೆ ಮತ್ತು ಹೆಚ್ಚಿನ ಒಂದು ಮಾಹಿತಿಯನ್ನು ಕಲೆ ಹಾಕ್ತಾ ಇದ್ದೀವಿ. ಇದರಲ್ಲಿ ಬೇಸಿಕಲಿ ಅವನು ಒಬ್ಬನು ಎಕ್ಸ್ ಎಂಪ್ಲಾಯ್ ಇದ್ದಾನೆ. ಅವನ ಮೇಲೆ ಈಗ ಆಲ್ರೆಡಿ ಚೆಕ್ ದುರುಪಯೋಗ ಪ್ರಕರಣವನ್ನು ಕೂಡ ದಾಖಲಾಗಿತ್ತು, ಅವನಿಗೆ ಬಂಧನ ಮಾಡಲಾಗಿತ್ತು. ಸೇಮ್ ಆರೋಪಿಗೆ ಅವರು ಸುಮಾರು ತಿಂಗಳುಗಳ ಹಿಂದೆಯೇ ಅವನಿಗೇನು ಲಾಗಿನ್ ಕ್ರೆಡೆನ್ಷಿಯಲ್ಸ್ಗಳು ಕೊಟ್ಟಿದ್ದರು, ಅದು ಆ್ಯಕ್ಚುಲಿ ಅದನ್ನು ಡಿಸ್ಕಂಟಿನ್ಯೂ ಮಾಡಬೇಕಾಗಿತ್ತು. ಡಿಸ್ಕಂಟಿನ್ಯೂ ಮಾಡದ ಹಿನ್ನೆಲೆಯಲ್ಲಿ ಈ ಒಂದು ದುರುಪಯೋಗ ಪಡಿಸ್ಕೊಂಡಿದ್ದಾರೆ. ಆರೋಪಿಗಳ ಮೇಲೆ ಈಗಾಗಲೇ ತನಿಖೆ ನಡೀತಾ ಇದೆ. ಅವರಿಗೆ ಕರೆಸಿ ವಿಚಾರಣೆ ನಡೀತಾ ಇದೆ, ಸಾಕ್ಷ್ಯಗಳ ಸಂಗ್ರಹ ನಡೀತಾ ಇದೆ.
ಇನ್ನು Kalaburgi ಮಹಾನಗರ ಪಾಲಿಕೆಯ ಝೋನಲ್ ಕಮಿಷನರ್ಗಳ IP ID ಹಾಗೂ ತಮ್ಮ ಮೊಬೈಲ್ ನಂಬರ್ ಬಳಸಿ ಅದರಿಂದ OTP ಪಡೆದು ಈ ಖಾತಾ ಮಾಡಲು ಭಾರೀ ಯತ್ನ ನಡೆದಿದೆ. ರಾತ್ರೋರಾತ್ರಿ ಬರೋಬ್ಬರಿ 87 ಫೈಲ್ಗಳು ಈ ಖಾತಾ ಪಡೆಯಲು ಅಪ್ಲೋಡ್ ಮಾಡಿ ಅಕ್ರಮಕ್ಕೆ ಹುನ್ನಾರ ನಡೆದಿತ್ತು. ಈ ಖಾತಾ ಅಕ್ರಮಕ್ಕೆ ಯತ್ನ ನಡೆದಿರೋದು ಪಾಲಿಕೆ ಕಮಿಷನರ್ ಗಮನಕ್ಕೆ ಬರುತ್ತಿದ್ದಂತೆ ಎಚ್ಚೆತ್ತು 87 ಪ್ರಾಪರ್ಟಿಗಳ ಈ ಖಾತಾ ಪ್ರೋಗ್ರೆಸ್ ಅನ್ನ ಹೋಲ್ಡ್ ಮಾಡಲಾಗಿತ್ತು. ಈ ಖಾತಾ ಅಕ್ರಮಕ್ಕಾಗಿ ಯಾರ ಐಡಿ ಬಳಕೆಯಾಗಿದೆ ಮತ್ತು ಯಾವ ಮೊಬೈಲ್ ನಂಬರ್ಗೆ OTP ಬಂದಿದೆ ಅನ್ನೋದತ್ತ ಪತ್ತೆ ಹಚ್ಚಲು KMDS NICAಗೆ ಪಾಲಿಕೆ ಕಮಿಷನರ್ ಪತ್ರ ಬರೆದು ವರದಿ ಕೇಳಿದ್ರು. ಅದರಂತೆ ವರದಿ ಬಂದಿದ್ದು, ಪಾಲಿಕೆ ಸಿಬ್ಬಂದಿ ಅಬ್ದುಲ್ ರೆಹಮಾನ್ ಮತ್ತು ನಾಗನಗೌಡ ಮೊಬೈಲ್ ನಂಬರ್ ಬಳಕೆಯಾಗಿರೋದು ಕನ್ಫರ್ಮ್ ಆಗಿದ್ದು, ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿ ತನಿಖೆಗೆ ಮನವಿಯನ್ನು ಮಾಡಿದ್ದಾರೆ.
ಈ 87 ಇ ಖಾತಾ ಬಗ್ಗೆ ಬೆಳಕಿಗೆ ಬಂದ ನಂತರ ನಾವು ಅದರಲ್ಲಿ ಎಲ್ಲ ತನಿಖೆ ಮಾಡಿದ್ದೀವಿ. ಅದರಲ್ಲಿ ಯಾರು ಇನ್ವಾಲ್ವ್ ಇದ್ದಾರೆ ಅದು ಎಲ್ಲ ಲಾಗಿನ್ ನೋಡಿಕೊಂಡು ಬ್ಯಾಂಗ್ಳೂರ್ ಟೀಮ್ ಕಳಿಸಿ ಅಲ್ಲಿಂದ ಹೆಚ್ಚಿನ ಮಾಹಿತಿ ತಗೊಂಡು ಅದರಲ್ಲಿ ಒಂದು ನಂಬರ್ ಸಿಕ್ಕಿದ್ದು ನಮ್ಗೆ. ಅದು FIR ನಾವು ಮಾಡಿಸಿ ಆ ನಂಬರ್ ಜೊತೆಗೆ ಇನ್ನು ಇಬ್ಬರು ಅದರಲ್ಲಿ ಶಾಮೀಲ್ ಇದಾರೆ ಅಂತ ಮೇಲ್ನೋಟಕ್ಕೆ ನಮ್ಗೆ ಕಂಡು ಬಂದಿತ್ತು. ಆ ಪ್ರಕಾರ ನಾವು FIR ಅಲ್ಲಿನೂ ಅವ್ರದ್ದು ಹೆಸರು ಹಾಕಿದೀವಿ. ಈಗ ಅದು ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಜೊತೆಗೆ ಅದು ಏನು ಇದಾಗಿತ್ತು ಖಾತಾ ಅದನ್ನು ನಾವು ಕ್ಯಾನ್ಸಲ್ ಮಾಡಿದೀವಿ. ಪ್ಲಸ್ ಯಾರು ಇನ್ವಾಲ್ವ್ ಇದ್ದಾರೆ ಅವರಿಗೂ ನಾವು ನೋಟಿಸ್ ಕೊಟ್ಟಿದ್ದೀವಿ. ಮತ್ತೆ ಮುಂದೆ ಆಗ್ಲಾರ್ದೆ ಎಲ್ಲರದು ಲಾಗಿನ್ ನಾವು ಚೇಂಜ್ ಮಾಡಿ ಯಾರ್ದು ಇದೆ ಅಪ್ಡೇಷನ್ ಮಾಡಿ ಅದು ಸ್ವಲ್ಪ ಫುಲ್ ಪ್ರೂಫ್ ಮಾಡಿದೀವಿ. ಸೊ ಮುಂದೆ ಆಗ್ಲಾರ್ದೆ ನಾವು ನೋಡ್ತಾ ಇದ್ದೀವಿ. ಅದಕ್ಕೆ ನಾವು ಏನ್ ಮಾಡ್ತಾ ಇದ್ದೀವಿ, ಯಾರುದು ಲಾಗಿನ್ ಇದೆ ಅವರೇ ನೇರ ಜವಾಬ್ದಾರ ಅಂತ ಎಲ್ಲರಿಗೂ ಹೇಳಿದೀವಿ. ಒಂದು ಈ ರೀತಿ ಏನಾದ್ರು ಕಂಡು ಬಂದ್ರೆ ನಾಳೆ they will be directly held responsible ಅಂತ ಹೇಳಿದೀವಿ. ಅದ್ರಲ್ಲಿ ನಾವು ಬೇರೆ ಏನು ಹೇಳೋದಿಲ್ಲ, ನೋಡೋದಿಲ್ಲ ಅಂತ ಹೇಳಿದೀವಿ. ಪ್ಲಸ್ ಅಪ್ಡೇಷನ್ ಏನ್ ಮಾಡ್ಬೇಕಾಗಿತ್ತು ಮಾಡಿದ್ದೀವಿ. So every one is follow ಮಾಡ್ತಾ ಇದ್ದಾರೆ ಎಲ್ಲ.
ಅಂದ ಹಾಗೆ ಅಕ್ರಮ ಆಸ್ತಿಗಳನ್ನೇ ಸಕ್ರಮ ಮಾಡಿಕೊಡುವ ಈ ಖಾತಾ ಅಕ್ರಮಕ್ಕೆ ಪ್ರಯತ್ನ ಮಾಡಿರುವುದು ಕ್ಲಿಯರ್. ಅಲ್ಲದೆ ಪ್ರಾಪರ್ಟಿ ಮಾಲೀಕರಿಂದ ಲಕ್ಷ ಲಕ್ಷ ಹಣ ಪಡೆದು ಈ ಖಾತೆ ಮಾಡಿಕೊಡಲು ಈ ಇಬ್ಬರು ಸಿಬ್ಬಂದಿ ಮುಂದಾಗಿರುವ ಶಂಕೆ ಬಲವಾಗಿದೆ. ಒಟ್ಟಿನಲ್ಲಿ ಪೊಲೀಸರ ಕಂಪ್ಲೀಟ್ ತನಿಖೆಯ ಬಳಿಕ 87 ಪ್ರಾಪರ್ಟಿಗಳು ಯಾವ್ಯಾವು, ಎಷ್ಟು ಹಣ ಪಡೆದಿದ್ರು ಅನ್ನೋದು ತಿಳಿಯಲಿದೆ.